ನಮಸ್ತೆ ಎಲ್ಲರಿಗೂ. ನಾನಿದಿನ ಹೇಳೋಕೆ ಹೊರಟಿರೋದು ಮೂಕಾಂಬಿಕೆ ದೇವಿಯು ಕೊಲ್ಲೂರಿನಲ್ಲಿ ನೆಲೆಸಿದ ಬಗ್ಗೆ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನವು ಕರ್ನಾಟಕದ ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧ ದೇವಾಲಯವಾಗಿದೆ. ಪರಶುರಾಮನು ಸೃಷ್ಟಿಸಿದ ಮೋಕ್ಷದ 7 ವಾಸಸ್ಥಾನಗಳಲ್ಲಿ ಇದೂ ಒಂದು ಎಂದು ಹೇಳಲಾಗುತ್ತದೆ. ಈ ದೇವಾಲಯವು ಕಲೆ ಮತ್ತು ಜ್ಞಾನಕ್ಕೆ ಸಮರ್ಪಿಸಲಾಗಿದೆ. ದೇವಿಯ ವಿಗ್ರಹವನ್ನು ಪಂಚಲೋಹ ಬಳಸಿ ತಯಾರಿಸಲಾಗಿದೆ. ಅವುಗಳೆಂದರೆ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ ಮತ್ತು ಸೀಸ. ಈ ದೇವಾಲಯವು 1200 ವರ್ಷಗಳ ಹಿಂದಿನ ಇತಿಹಾಸವನ್ನು ಹೊಂದಿದೆ. ಸ್ಥಳೀಯ ರಾಜರಲ್ಲದೆ ಕೆಳದಿ ರಾಜವಂಶದ ಪ್ರಸಿದ್ಧ ರಾಜರಾದ ಶಂಕಣ್ಣ ನಾಯಕ ಮತ್ತು ಶಿವಪ್ಪ ನಾಯಕರು ದೇವಾಲಯಕ್ಕೆ ಉದಾರವಾಗಿ ದೇಣಿಗೆ ನೀಡಿದ್ದರು ಮತ್ತು ನವೀಕರಣಗಳನ್ನು ಸಹ ಮಾಡಿದ್ದರು. ಈ ದೇವಾಲಯ ಕುರಿತಾದ ದಂತಕಥೆಯನ್ನು ನಾವೀಗ ತಿಳಿಯೋಣ. ಒಮ್ಮೆ ಕೋಲ ಮಹರ್ಷಿ ಕೊಲ್ಲೂರಿನಲ್ಲಿ ತಪಸ್ಸು ಮಾಡುತ್ತಿರುವಾಗ ನಿರಂತರವಾಗಿ ಕೌಮಾಸುರ ಎಂಬ ರಾಕ್ಷಸನಿಂದ ತೊಂದರೆಗೊಳಗಾಗುತ್ತಿದ್ದರು. ಕೌಮಾಸುರನು ಮೊದಲು ಒಬ್ಬ ಮಹಿಳೆಯಿಂದ ಮಾತ್ರ ಕೊಲ್ಲಲ್ಪಡುವ ವರವನ್ನು ಪಡೆದಿದ್ದನು. ಆದರೆ ಮಹಿಷಾಸುರನು ಮರಣ ಹೊಂದಿದ ನಂತರ ಕೌಮಾಸುರನು ಗಾಬರಿಗೊಂಡನು. ನಂತರ ಅವನು ಅಜೇಯನಾಗಲು ಶಿವನನ್ನು ಕುರಿತು ತಪಸ್ಸು ಮಾಡಲಾರಂಭಿಸಿದನು. ಇದನ್ನು ತಪ್ಪಿಸುವ ಸಲುವಾಗಿ ದೇವತೆಗಳು ಸರಸ್ವತಿ ದೇವಿಯ ಮೊರೆ ಹೋದರು. ದೇವತೆಗಳ ಕೋರಿಕೆಯನ್ನು ಕೇಳಿದ ಸರಸ್ವತಿ ದೇವಿಯು ಅವನು ಮಾತನಾಡದಂತೆ ಮೂಕನನ್ನಾಗಿಸಿದಳು. ಅಂದಿನಿಂದ ಅವನಿಗೆ ಮೂಕಾಸುರ ಎಂದು ಹೆಸರು ಬಂತು. ನಂತರ ಇದರಿಂದಾಗಿ ಶಿವನು ಪ್ರತ್ಯಕ್ಷನಾದಾಗ ಶಿವನಿಂದ ವರವನ್ನು ಬೇಡಲು ಅವನು ಅಸಮರ್ಥನಾದನು. ಇದು ಕೌಮಾಸುರನನ್ನು ಕೋಪದಿಂದ ಕೆರಳುವಂತೆ ಮಾಡಿತು. ಅವನು 3 ಲೋಕಗಳನ್ನು ಅವ್ಯವಸ್ಥಿತಗೊಳಿಸಿದನು. ಇದಕ್ಕೆಲ್ಲ ಕಾರಣರಾದ ಕೋಲ ಮಹರ್ಷಿಗೆ ಕಿರುಕುಳವನ್ನು ನೀಡಲಾರಂಭಿಸಿದನು. ಆಗ ಅವರು ಸಹಾಯಕ್ಕಾಗಿ ದೇವರುಗಳನ್ನು ಪ್ರಾರ್ಥಿಸಿದರು. ತ್ರಿಮೂರ್ತಿಗಳು ಅಸುರನನ್ನು ಸೋಲಿಸುವ ಸಲುವಾಗಿ ಒಂದು ರೂಪವನ್ನು ರಚಿಸಲು ತಮ್ಮ ಪತ್ನಿಯರಾದ ತ್ರಿದೇವಿಯರನ್ನು ಕೇಳಿಕೊಂಡರು. ಅವರ ಸಂಯೋಜಿತ ಶಕ್ತಿಯು ಅಂಬಿಕೆಯಾಗಿ ಸಂಯೋಜನೆಗೊಂಡಿತು. ಅವಳು ಸಿಂಹದ ಮೇಲೆ ಸವಾರಿ ಮಾಡಿ ಕೆಳಗೆ ಬಂದು ಕೌಮಾಸುರನೊಂದಿಗೆ ಹೋರಾಡಿ ಅವನನ್ನು ಸೋಲಿಸಿದಳು. ಯುದ್ಧ ಭೂಮಿಯಲ್ಲಿ ದೈವಿಕ ತಾಯಿಯನ್ನು ಕಂಡ ಕೌಮಾಸುರನಿಗೆ ತನ್ನ ದುಷ್ಕೃತ್ಯದ ಅರಿವಾಯಿತು. ಅವನು ದೇವಿಯಲ್ಲಿ ಕ್ಷಮೆಯನ್ನು ಯಾಚಿಸಲು ಪ್ರಯತ್ನಿಸಿದನು. ಅವನು ಮೂಕನಾಗಿದ್ದ ಕಾರಣ ಅದು ಸಾಧ್ಯವಾಗಲಿಲ್ಲ. ಅದು ತಾಯಿಗೂ ತಿಳಿಯಿತು. ತಾಯಿಯು ಅವನಿಗೆ ಮಾತನಾಡುವಂತಹ ಶಕ್ತಿ ನೀಡಿದಳು. ಅವನು ದೇವಿಯಲ್ಲಿ ದೀನನಾಗಿ ಕ್ಷಮೆಯಾಚಿಸಿದನು ಮತ್ತು ಮೋಕ್ಷವನ್ನು ಬೇಡಿದನು. ಶಾಶ್ವತವಾಗಿ ತನ್ನ ಹೆಸರು ಉಳಿಯುವಂತೆ ಬೇಡಿಕೊಂಡನು. ಅದಕ್ಕೆ ಒಪ್ಪಿದ ತಾಯಿಯು ಅವನನ್ನು ಕೊಂದ ನಂತರ ಅವನ ಹೆಸರಿನಿಂದ ಅಂಬಿಕೆಯಾಗಿರುವ ತನ್ನನ್ನು ಮೂಕಾಂಬಿಕೆಯಾಗಿ ಕರೆಯಲ್ಪಡುವುದಾಗಿ ತಿಳಿಸಿದಳು. ಸ್ಕಂದ ಪುರಾಣದ ಪ್ರಕಾರ ಮೂಕಾಂಬಿಕಾ ದೇವಿಯು ಮೂಕಾಸುರನನ್ನು ಕೊಂದ ನಂತರ ಇಲ್ಲಿ ಮಾರಣ ಹೋಮವನ್ನು ಮಾಡಿದಳು. ತಾಯಿಯು ಮೂಕಾಸುರನ ಆತ್ಮಕ್ಕೆ ದೈವತ್ವವನ್ನು ದಯಪಾಲಿಸಿದಳು. ಅವನನ್ನು ಬ್ರಹ್ಮಲಿಂಗೇಶ್ವರ ಎಂದು ಕರೆಯುತ್ತಾರೆ ಹಾಗೂ ಬ್ರಹ್ಮಲಿಂಗೇಶ್ವರ ದೇವಾಲಯವನ್ನು ಕೂಡ ನಿರ್ಮಿಸಲಾಗಿದೆ. ಗರ್ಭಗುಡಿಯಲ್ಲಿ ಮುಖ್ಯ ದೇವರು ಬ್ರಹ್ಮಲಿಂಗೇಶ್ವರ, ಪಕ್ಕದಲ್ಲಿ ಮಲಯಾಳಿ ಯಕ್ಷಿ ಮತ್ತು ವಾತಾಯಕ್ಷಿ ಎಂಬ ಎರಡು ದ್ವಾರಪಾಲಕರು ಇದ್ದಾರೆ. ಮೂಕಾಂಬಿಕೆ ಮತ್ತು ಬ್ರಹ್ಮಲಿಂಗೇಶ್ವರನ ನಡುವೆ ತಾಯಿ ಮಗನ ಸಂಬಂಧವಿದೆ. ಮಕರ ಸಂಕ್ರಾಂತಿಯ ದಿನದಂದು ಮಾರಣಕಟ್ಟೆಯ ಹಬ್ಬ ಆಚರಿಸಲಾಗುತ್ತದೆ. ಈ ಮಾರಣಕಟ್ಟೆಯು ಕುಂದಾಪುರದಿಂದ ಕೊಲ್ಲೂರಿಗೆ ಹೋಗುವ ದಾರಿಯಲ್ಲಿ 21 ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮವನ್ನು ಕಂಚಿನ ಕೋಡ್ಲು ಎಂದು ಕರೆಯುತ್ತಾರೆ. ಈ ದೇವಸ್ಥಾನವು ಬ್ರಹ್ಮಕುಂಡ ನದಿಯ ದಡದಲ್ಲಿದೆ. ಮೂಕಾಸುರನನ್ನು ಕೊಂದ ನಂತರ ಕೋಲ ಮಹರ್ಷಿಯ ಪ್ರಾರ್ಥನೆಯ ಫಲವಾಗಿ ತಾಯಿಯು ತ್ರಿಮೂರ್ತಿ ಮತ್ತು ತ್ರಿದೇವಿಯರೊಂದಿಗೆ ಲಿಂಗದ ರೂಪದಲ್ಲಿ ಇಲ್ಲಿ ನೆಲೆಸಿದರು. ಲಿಂಗದ ಮಧ್ಯದಲ್ಲಿ ಸ್ವರ್ಣರೇಖೆ ಇದ್ದು, ಎಡಬದಿಯು ತ್ರಿದೇವಿಯರಾದ ಲಕ್ಷ್ಮಿ, ಪಾರ್ವತಿ, ಸರಸ್ವತಿಯರನ್ನು ಪ್ರತಿನಿಧಿಸುತ್ತದೆ. ಬಲಬದಿಯು ಬ್ರಹ್ಮ, ವಿಷ್ಣು, ಶಿವದೇವರನ್ನು ಪ್ರತಿನಿಧಿಸುತ್ತದೆ. ಈ ಜ್ಯೋತಿರ್ಲಿಂಗದ ಹಿಂಬದಿಯಲ್ಲಿ ಮೂಕಾಂಬಿಕಾ ದೇವಿಯ ವಿಗ್ರಹವನ್ನು ಆದಿಶಂಕರಾಚಾರ್ಯರು ಪ್ರತಿಷ್ಠಾಪಿಸಿದರು ಎಂದು ನಂಬಲಾಗಿದೆ.
ಶ್ರೀಚಕ್ರದ ಮೇಲೆ
ಮೂಕಾಂಬಿಕೆ ಮತ್ತು ಆದಿಶಂಕರರಿಗೆ ಸಂಬಂಧಿಸಿದ ಮತ್ತೊಂದು ಜನಪ್ರಿಯ ದಂತಕಥೆ ಎಂದರೆ, ಆದಿಶಂಕರರು ಕೇರಳದಲ್ಲಿ ಸರಸ್ವತಿ ದೇವಿಯ ದೇವಾಲಯವನ್ನು ನಿರ್ಮಿಸಲು ಬಯಸಿದರು. ಅದಕ್ಕಾಗಿ ಅವರು ದೇವಿಯನ್ನು ಕುರಿತು ತಪಸ್ಸು ಮಾಡಿದರು. ಸರಸ್ವತಿ ದೇವಿಯು ಪ್ರತ್ಯಕ್ಷಳಾಗಿ ಆದಿಶಂಕರರ ಕೋರಿಕೆಗೆ ಒಪ್ಪಿದಳು. ಆದರೆ ಶಂಕರರಿಗೆ ಒಂದು ಷರತ್ತನ್ನು ಒಡ್ಡಿದಳು. ನಾನು ನಿನ್ನ ಹಿಂದೆಯೇ ಬರುತ್ತೇನೆ, ನೀನು ಎಲ್ಲಿಯೂ ಹಿಂತಿರುಗಿ ನೋಡಬಾರದು. ನೀನು ಒಂದು ವೇಳೆ ಹಿಂತಿರುಗಿ ನೋಡಿದರೆ ನಾನು ಅಲ್ಲಿಯೇ ನೆಲೆ ನಿಲ್ಲುತ್ತೇನೆ ಎಂದು ಷರತ್ತು ಒಡ್ಡಿದಳು. ಅದಕ್ಕೆ ಆದಿಶಂಕರರು ಒಪ್ಪಿದರು. ಶಂಕರರು ಮುಂದೆ ಮುಂದೆ ಹೋಗುತ್ತಿದ್ದರೆ ತಾಯಿಯು ಅವರನ್ನು ಹಿಂದೆ ಹಿಂದೆ ಹಿಂಬಾಲಿಸಿ ಹೋಗುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ತಾಯಿಯ ಗೆಜ್ಜೆಯ ಶಬ್ದವು ನಿಂತು ಹೋಯಿತು. ಇದರಿಂದ ಅನುಮಾನಗೊಂಡ ಶಂಕರರು ಹಿಂದೆ ತಿರುಗಿ ನೋಡಿದರು. ಆದರೆ ತಾಯಿಯು ಅಲ್ಲೇ ನಿಂತಿದ್ದಳು. ಅವರ ಈ ಷರತ್ತಿನಲ್ಲಿ ಶಂಕರರು ಸೋತ ಕಾರಣ ತಾಯಿಯು ಅದೇ ಸ್ಥಳದಲ್ಲಿ ನೆಲೆ ನಿಂತಳು. ಆ ಸ್ಥಳವೇ ಕೊಲ್ಲೂರು. ಆದರೆ ಆದಿಶಂಕರರು ದೇವಿಯಲ್ಲಿ ವಿಧ ವಿಧವಾಗಿ ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆಗೆ ಒಪ್ಪಿದ ತಾಯಿಯು ಚೊಟ್ಟನಿಕರ ದೇವಾಲಯದಲ್ಲಿ ಬೆಳಗಿನ ಸ್ವಲ್ಪ ಸಮಯ ಇರುವುದಾಗಿ ಒಪ್ಪಿಕೊಂಡಳು. ಮೂಕಾಂಬಿಕಾ ದೇವಾಲಯವು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಕೊಲ್ಲೂರಿನಲ್ಲಿದೆ. ಇಲ್ಲಿಗೆ ಹೆಚ್ಚು ಕೇರಳದ ಭಕ್ತರು ಆಗಮಿಸುತ್ತಾರೆ. ಕೊಲ್ಲೂರಿನ ಈ ದೇವಿಯನ್ನು ಬೆಳಿಗ್ಗೆ ಸರಸ್ವತಿಯಾಗಿ, ಮಧ್ಯಾಹ್ನ ಲಕ್ಷ್ಮಿಯ ರೂಪವಾಗಿ, ಸಂಜೆ ಪಾರ್ವತಿಯಾಗಿ ಪೂಜಿಸಲಾಗುತ್ತದೆ. ಭಕ್ತರ ಸಮುದಾಯದಿಂದ ಕೊಡುಗೆಗಳಾಗಿ ಸ್ವೀಕರಿಸಲ್ಪಟ್ಟ ಆಭರಣಗಳ ಒಂದು ಬೃಹತ್ ಸಂಗ್ರಹಣವೇ ಈ ದೇವಸ್ಥಾನದಲ್ಲಿದೆ. ದೇವತೆಯ ಕೃಪಾ ಕಟಾಕ್ಷದಿಂದ ತಮ್ಮ ಕನಸು ಮತ್ತು ಬಯಕೆಗಳನ್ನು ನೆರವೇರಿಸಿಕೊಂಡು ಭಕ್ತರು ಈ ಕೊಡುಗೆಗಳನ್ನು ಅರ್ಪಿಸಿದ್ದಾರೆ. ಈ ದೇವಾಲಯವು ಬಂಗಾರದಲ್ಲಿ ಮಾಡಿರುವ ಎರಡು ಉತ್ಸವ ಮೂರ್ತಿಗಳನ್ನು ಹೊಂದಿದೆ. ಉತ್ಸವ ಮೂರ್ತಿಯ ಮೂಲ ವಿಗ್ರಹವು ಕಳೆದು ಹೋದಾಗ ರಾಣಿ ಚೆನ್ನಮ್ಮನವರು ಮತ್ತೊಂದನ್ನು ನೀಡಿದ್ದರು. ಕಳೆದು ಹೋದ ಉತ್ಸವ ಮೂರ್ತಿಯು ತರುವಾಯದಲ್ಲಿ ಸಿಕ್ಕಿತು. ಹೀಗಾಗಿ ಇಲ್ಲಿ ಎರಡು ಉತ್ಸವ ಮೂರ್ತಿಗಳನ್ನು ಕಾಣಬಹುದು. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿಯಾಗಿದ್ದ ಶ್ರೀ MGR ರವರು ದೇವಸ್ಥಾನಕ್ಕೆ ಒಂದು ಬಂಗಾರದ ಕತ್ತಿಯನ್ನು ಕೊಡುಗೆಯಾಗಿ ನೀಡಿದ್ದರು. ಅದು 1 ಕೆಜಿಯಷ್ಟು ತೂಗುತ್ತದೆ ಮತ್ತು 2.5 ಅಡಿ ಉದ್ದವಿದೆ. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀ ಗುಂಡೂರಾವ್ರವರು ಬೆಳ್ಳಿಯಿಂದ ಮಾಡಿದ್ದ ಇದೇ ಬಗೆಯ ಕತ್ತಿಯೊಂದನ್ನು ಕೊಡುಗೆಯಾಗಿ ನೀಡಿದ್ದರು. ಮೂಕಾಂಬಿಕೆ ದೇವಿಯ ಮುಖವಾಡವು ಸಂಪೂರ್ಣವಾಗಿ ಬಂಗಾರದಿಂದ ಮಾಡಲ್ಪಟ್ಟಿದ್ದು, ಇದು ವಿಜಯನಗರ ಸಾಮ್ರಾಜ್ಯದ ವತಿಯಿಂದ ಕೊಡುಗೆಯಾಗಿ ನೀಡಲ್ಪಟ್ಟಿದೆ. ಕೆಳದಿ ರಾಣಿ ಚೆನ್ನಮ್ಮರಿಂದ ಜ್ಯೋತಿರ್ಲಿಂಗಕ್ಕೆ ಬಂಗಾರದ ಮುಖವಾಡವು ಕೊಡುಗೆಯಾಗಿ ನೀಡಲ್ಪಟ್ಟಿದ್ದು, ಇದು ಮತ್ತೊಂದು ಅನನ್ಯ ಆಭರಣವಾಗಿದೆ. ಮೂಕಾಂಬಿಕಾ ದೇವಿಯ ಪವಿತ್ರ ಸ್ಥಳದಲ್ಲಿ ಹರಿಯುವ ಎರಡು ನದಿಗಳಾದ ಅಗ್ನಿತೀರ್ಥ ಮತ್ತು ಸೌಪರ್ಣಿಕ ಕೊಡಚಾದ್ರಿ ಬೆಟ್ಟಗಳಿಂದ ಉದ್ಭವವಾಗುತ್ತದೆ. ತಂಪಾದ ನೀರಿನ ಪುಟ್ಟ ಚಿಲುಮೆಯು ಕಾಲಭೈರವ ಮತ್ತು ಉಮಾಮಹೇಶ್ವರ ದೇವಸ್ಥಾನಗಳ ನಡುವೆ ನೆಲೆಗೊಂಡಿದ್ದು, ಇದೇ ಸೌಪರ್ಣಿಕ ನದಿಯ ಉಗಮ ಸ್ಥಾನವಾಗಿದೆ. ಈ ನದಿಯ ಕುರಿತಾದ ಒಂದು ಕಥೆ ಎಂದರೆ, ಸುಪರ್ಣ ಎಂಬ ಗರುಡ ತನ್ನ ತಾಯಿ ವಿನುತಾಳ ಅಳಲುಗಳನ್ನು ಉಪಶಮನಗೊಳಿಸಬೇಕೆಂದು ದೇವತೆಗೆ ಮೊರೆ ಇಡುತ್ತಾ ಈ ನದಿಯ ದಂಡೆಗಳ ಮೇಲೆ ಕುಳಿತು ತಪಸ್ಸು ಮಾಡಿದ. ದೇವತೆಯು ಅವನ ಮುಂದೆ ಪ್ರತ್ಯಕ್ಷಳಾದಾಗ ಈ ನದಿಯನ್ನು ಇನ್ನು ಮುಂದೆ ತನ್ನ ಹೆಸರಿನಿಂದ, ಅಂದರೆ ಸುಪರ್ಣ ಎಂಬ ಹೆಸರನ್ನೊಳಗೊಂಡಿರುವ ಹೆಸರಿನಿಂದ ಕರೆಯಬೇಕು ಎಂಬುದಾಗಿ ಅವನು ಬೇಡಿಕೊಂಡ. ಅದಕ್ಕೆ ತಾಯಿಯು ಆಶೀರ್ವದಿಸಿದಳು. ಆದ್ದರಿಂದ ಈ ನದಿಯನ್ನು ಸೌಪರ್ಣಿಕಾ ನದಿ ಎಂಬುದಾಗಿ ಕರೆಯಲಾಗುತ್ತದೆ. ಆತ ತಪಸ್ಸಿಗೆ ಕುಳಿತುಕೊಂಡಿದ್ದ ಎಂದು ಹೇಳಲಾಗುವ ಜಾಗದಲ್ಲಿ ಈಗಲೂ ಒಂದು ಪುಟ್ಟ ಗವಿ ಇದ್ದು, ಅದನ್ನು ಗರುಡ ಗವಿ ಎಂದೇ ಕರೆಯಲಾಗುತ್ತದೆ. ಕೊಡಚಾದ್ರಿಯ ಹಸಿರು ಶಿಖರಗಳ ನಡುವೆ ನೆಲೆಸಿರುವ ಈ ತಾಯಿಯು ಹೆಚ್ಚು ಭಕ್ತರನ್ನು ತನ್ನೆಡೆ ಆಕರ್ಷಿಸುತ್ತಿದ್ದಾಳೆ. ಇದೇ ಕೊಲ್ಲೂರು ಮೂಕಾಂಬಿಕೆ ದೇವಿಯ ಸ್ಥಳ ಐತಿಹ್ಯ. ನಮಸ್ಕಾರಗಳು.